S C S P ಹಾಗೂ TSP ಹಣ ದುರ್ಬಳಕೆ ಮಾಡಿದ ಭ್ರಷ್ಟ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಭಾರತೀಯ ಜನತಾ ಪಾರ್ಟಿ ಚಿಕ್ಕೋಡಿ ವತಿಯಿಂದ ಪ್ರತಿಭಟನೆ. SCSP ಹಾಗೂ TSP ಹಣ ದುರ್ಬಳಕೆ ಮಾಡಿದ ಭ್ರಷ್ಟ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಭಾರತೀಯ ಜನತಾ ಪಾರ್ಟಿ ಚಿಕ್ಕೋಡಿ ವತಿಯಿಂದ ಪ್ರತಿಭಟನೆ ನಡೆಯಿತು. ದಲಿತ ದ್ರೋಹಿ ಕಾಂಗ್ರೆಸ್ ಸರ್ಕಾರದ ಪಂಚ ಯೋಜನೆಗಳಿಗೆ SCSP ಮತ್ತು TSP ಹಣದ ದುರ್ಬಳಕೆ ಮಾಡುತ್ತಿರುವುದನ್ನು ನಿಲ್ಲಿಸಬೇಕು ಎಂದು ಚಿಕ್ಕೋಡಿ ಬಸವ ಸರ್ಕಲ್ ಬಳಿ ಕೆಲ ಹೊತ್ತು ರಸ್ತೆ ತಡೆ ನಡೆಸಿ ಕಾಂಗ್ರೆಸ್ ವಿರುದ್ಧ ಘೋಷಣೆ ಕೂಗಲಾಯಿತು. ಮಾಜಿ ಸಚಿವ ಎಂ ಮಹೇಶ್ ನೇತೃತ್ವದಲ್ಲಿ ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಮಾಜಿ ಸಚಿವ ಎಂ ಮಹೇಶ್, ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ಎಸ್ಸಿಎಸ್ಪಿಯಿಂದ ಏಳು ಸಾವಿರದ ಏಳುನೂರ ಹದಿಮೂರು ಪಾಯಿಂಟ್ ಹದಿನೈದು ಸಾವಿರ ಕೋಟಿ ರೂಪಾಯಿ ಮತ್ತು ಟಿಎಸ್ಪಿಯಿಂದ ಮೂರು ಸಾವಿರದ ನಾಲ್ನೂರ ಮೂವತ್ತು ಪಾಯಿಂಟ್ ಎಂಬತ್ತೈದು ಸಾವಿರ ಕೋಟಿ ರೂಪಾಯಿ, ಒಟ್ಟಾರೆ ಹನ್ನೊಂದು ಸಾವಿರದ ನೂರ ನಲವತ್ನಾಲ್ಕು ಸಾವಿರ ಕೋಟಿ ರೂಪಾಯಿಗಳನ್ನು ಗ್ಯಾರಂಟಿ ಯೋಜನೆ ಅನುಷ್ಠಾನಕ್ಕೆ ದುರ್ಬಳಕೆ ಮಾಡಿದ್ದಾರೆ ಹಾಗೂ ಎರಡು ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಒಟ್ಟು ಹದಿನಾಲ್ಕು ಸಾವಿರದ ಇನ್ನೂರ ಎಂಬತ್ತ ಎರಡು ಪಾಯಿಂಟ್ ಅರವತ್ತೆಂಟು ಸಾವಿರ ಕೋಟಿ ರೂಪಾಯಿ ದುರ್ಬಳಕೆಯಾಗಿದೆ ಎಂದರು. ಈ ಕುರಿತಾಗಿ ಉಪವಿಭಾಗಾಧಿಕಾರಿ ಮುಖಾಂತರ ರಾಜ್ಯಪಾಲರಿಗೆ ಮನವಿಯನ್ನು ಸಲ್ಲಿಸಲಾಯಿತು. ಪ್ರತಿಭಟನೆಯಲ್ಲಿ ಚಿಕ್ಕೋಡಿ ಜಿಲ್ಲಾ ಬಿಜೆಪಿ ಜಿಲ್ಲಾಧ್ಯಕ್ಷ ಸತೀಶ್ ಅಪ್ಪಾಜಿಗೋಳ, ಮಾಜಿ ಶಾಸಕರಾದ ಮಹೇಶ್ ಕುಮಟಳ್ಳಿ, ಬಾಳಾಸಾಹೇಬ್ ವಡ್ರ, ಚಿಕ್ಕೋಡಿ ಮಹಿಳಾ ಅಧ್ಯಕ್ಷೆ ಶಾಂಭವಿ ಅಶ್ವತ್ಥಪುರ್, ಮಹೇಶ್ ಬಾತೆ, ದುಂಡಪ್ಪ ಬೆಂಡ್ವಾಡೆ, ಅಮೃತ ಕುಲಕರ್ಣಿ, ಸತ್ಯಪ್ಪ ನಾಯ್ಕ, ಬಸವರಾಜ್ ಹುದ್ರಿ, ರಾಜು ಹರ್ಗನ್ನವರ, ಶಿವಾನಂದ ನವಿನಾಳೆ ಸೇರಿದಂತೆ ನೂರಾರು ಸಂಖ್ಯೆಯಲ್ಲಿ ಬಿಜೆಪಿ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಬೆಳಗಾವಿ ಜಿಲ್ಲೆನಲ್ಲಿ ಭೂ ಖರೀದಿ ಸ್ಕೀಮಲ್ಲಿ ನಿಮಗೆ ಕೊಟ್ಟಿರೋ ಟಾರ್ಗೆಟ್ ಎಷ್ಟು ಗೊತ್ತಾ? ಆರು ಆರು. ಆದ್ರೆ ಟಾರ್ಗೆಟ್ ಕೊಟ್ಟಿರೋದು ಎಷ್ಟು? ಆರು. ಅಂದ್ರೆ ಒಬ್ಬ ಎಂ ಎಲ್ ಎಗೆ ಒಬ್ಬ ಬೆನಿಫಿಷಿಯರಿನ ಸೆಲೆಕ್ಟ್ ಮಾಡಕ್ ಆಗದೆ ಇರುವಂತಹ ದುರ್ಗತಿ ಈ ಸರ್ಕಾರಕ್ಕೆ ಬಂದಿದೆ. ಇದಕ್ಕೆ ಕಾರಣ ಏನು ಅಂದ್ರೆ ಗ್ಯಾರಂಟಿ ಯೋಜನೆಗಳಿಗೆ ಕೊಟ್ಟಿದ್ದಾರೆ. ಗಂಗಾ ಕಲ್ಯಾಣದಲ್ಲಿ ಬೋರ್ವೆಲ್ ತೆಗ್ಸಿ ನೀರಾವರಿ ಮಾಡಬೇಕಾಗಿದ್ದ ಹಣವನ್ನ ಗ್ಯಾರಂಟಿಗಳಿಗೆ ಕೊಟ್ಟಿದ್ದಾರೆ. ಸೊ ಎಸ್ ಸಿ ಎಸ್ ಟಿಗಳ ಆರ್ಥಿಕ ಸ್ವಾವಲಂಬನೆಗೆ ಇರಬೇಕಾದಂತ ಹಣವನ್ನ ಗ್ಯಾರಂಟಿಗಳಿಗೆ ಕೊಟ್ಟು ನಮಗೆ ಮೋಸ ಮಾಡಿದ್ದಾರೆ. ಈ ಮೋಸ ಮಾಡಿರುವಂತ ಬಿಜೆಪಿ ಕಾಂಗ್ರೆಸ್ನ ಸಿದ್ದರಾಮಯ್ಯನಿಗೆ ನಾವು ಇವತ್ತು ಜಿಲ್ಲಾಧಿಕಾರಿಗಳು ಅಸಿಸ್ಟೆಂಟ್ ಕಮಿಷನರ್ ಮೂಲಕ ಮನವಿ ಕೊಡ್ತಾ ಇದ್ದೀವಿ. ಈ ವರ್ಷದ ಬಡ್ಜೆಟ್ ಮಂಡಿಸ್ತಾ ಇದ್ರಿ ನೀವು ಹದಿನೇಳನೇ ತಾರೀಕು. ಈ ಹದಿನೇಳನೇ ತಾರೀಕು ಮಂಡಿಸ್ತಕ್ಕಂತ ಬಡ್ಜೆಟ್ ಅಲ್ಲಿ S C P T S P ಯ ಒಂದು ರೂಪಾಯಿ ಕೂಡ ನೀವು ಗ್ಯಾರಂಟಿಗಳಿಗೆ ಕೊಡ್ಕೂಡ್ದು. ನಾವು ಗ್ಯಾರಂಟಿ ಯೋಜನೆಗಳ ವಿರುದ್ಧ ಅಲ್ಲ. ಗ್ಯಾರಂಟಿ ಯೋಜನೆಗಳು S C P T S P ಯೋಜನೆಗಳಲ್ಲ.
ಇದು ಸಾಮಾನ್ಯ ಯೋಜನೆಗಳು. ಸಾಮಾನ್ಯ ಯೋಜನೆಗಳಿಗೆ ನೀವು ಸಾಮಾನ್ಯ ಬಜೆಟ್ ಅಲ್ಲಿ ಕೊಡ್ಬೇಕು ಹೊರತು S C P T S P ಹಣವನ್ನ ಕೊಡ್ಕೂಡ್ದು ಅಂತ ಹೇಳಿ ಒಂದು ಜನಜಾಗೃತಿಯನ್ನ ಇಡೀ ರಾಜ್ಯಾದ್ಯಂತ ಮಾಡ್ತಾ ಇದ್ದೀವಿ. ಹಾಗಾಗಿ ವಿಭಾಗಾಧಿಕಾರಿಗಳು ಬರ್ತಾರೇನ್ರಿ? ಬರ್ತಾ ಇದ್ದಾರೆ. ಅವ್ರಿಗೆ ಮನವಿಯನ್ನ ಸಲ್ಲಿಸಿ.
ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯಗೆ ಬೇಕೇ ಬೇಕು, ಬೇಕೇ ಬೇಕು ಸರ್ಕಾರಕ್ಕೆ. ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು.